ಹಲೋ, ಎಲ್ರಿಗೂ ನಮಸ್ಕಾರ. ಬೆಳಕಿನ ಹಬ್ಬ ದೀಪಾವಳಿಯ ಹಾರ್ದಿಕ ಶುಭಾಶಯಗಳು ಎಲ್ರಿಗೂ. ಸೊ ವ್ಲಾಗ್ ಮಾಡದೆ ಸುಮಾರು ದಿನ ಆಗಿತ್ತು. ದೀಪಾವಳಿ ಹಬ್ಬ ಎಷ್ಟಂದ್ರೂ ಸ್ಪೆಷಲ್ ಅಲ್ವಾ, ಹಾಗಾಗಿ ಒಂದು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ಇನ್ನು ದೀಪಾವಳಿ ಹಬ್ಬ ಅಂದರೆ ಎಲ್ರಿಗೂ ಸಾಕಷ್ಟು ಸಂಭ್ರಮ ಸಡಗರ ಇದ್ದೇ ಇರುತ್ತೆ ಮನೆಯಲ್ಲಿ. ಯಾಕೆಂದರೆ ಎಲ್ಲರೂ ಒಂಥರ ಉತ್ಸಾಹದಿಂದ ಖುಷಿ ಖುಷಿಯಿಂದ ಆಚರಿಸುವಂತಹ ಹಬ್ಬ. ಎಲ್ಲರ ಬದುಕಲ್ಲೂ ಕತ್ತಲೆ ಎಲ್ಲ ಹೋಗಿ ಮನೆ ಮನೆಗಳಲ್ಲಿ ಬೆಳಕು ಬರಲಿ ಅಂತ ಆಶಿಸ್ತೀನಿ. ಸೊ ನಮ್ಮನೇಲಿ ಯಾವ ಥರ ನಾವು ದೀಪಾವಳಿಯನ್ನು ಆಚರಿಸ್ತೀವಿ ಅಂದರೆ ಸಿಂಪಲ್ ಆಗಿರುತ್ತೆ, ಅಷ್ಟೊಂದು ತುಂಬ ಗ್ರ್ಯಾಂಡಾಗಿ ಅಂತೆಲ್ಲ ಏನಿಲ್ಲ. ಸೊ ಸ್ವಲ್ಪ ದೀಪವನ್ನೆಲ್ಲ ಹಚ್ಚಿ ಹಾಗೇನೆ ಖುಷಿಯಿಂದ ಒಂದಿಷ್ಟು ಫೋಟೋಸನ್ನೆಲ್ಲ ತೆಕ್ಕೊಂಡು ನಮ್ಮದೇ ಆದ ರೀತಿಲಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಏನೇನು ಮಾಡಿದ್ವಿ ಅನ್ನೋದನ್ನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಎಲ್ಲರೂ ಮಿಸ್ ಮಾಡದೆ ವಾಚ್ ಮಾಡಿ.
ಸೊ ದೀಪಾವಳಿ ಅಂದಮೇಲೆ ಒಂದಿಷ್ಟು ಲೈಟಿಂಗ್ಸ್ ಬೇಕಾಗತ್ತಲ್ವ, ಹಾಗಾಗಿ ಹಿಂದಿನ ದಿನಾನೇ ನಾನು ಸಂಜೆ ಸ್ವಲ್ಪ ಈ ಲೈಟಿಂಗ್ಸ್ ಎಲ್ಲ ಅರೇಂಜ್ ಮಾಡ್ಕೊಳ್ತಾ ಇದ್ದೆ. ಅಂದರೆ ಅತ್ತೆ ಉಳಿದಿದ್ದೆಲ್ಲ, ಅಂದರೆ ನಾವು ನೀರು ತುಂಬೋ ಹಬ್ಬ ಅಂತ ಮಾಡ್ತೀವಲ್ಲ, ಹಾಗಾಗಿ ನಮ್ಮ ಬಾಯ್ಲರಿಗೇನೆ ಮುಂಚೆ ಹಂಡೆಗೆಲ್ಲ ಹಾಕ್ತಿದ್ರು. ಅದು ಸಿಂಡ್ಲೆ ಬಳ್ಳಿ ಅಂತ ಈ ಕಡೆ ಎಲ್ಲ ನಮ್ಮ ಕಡೆ ಹಾಕ್ತೀವಿ. ಸೊ ಅದನ್ನೆಲ್ಲ ಹಾಕಿ ರೆಡಿ ಮಾಡ್ತಾ ಇದ್ರು. ಸೊ ನಾನು ಈ ಥರ ಸ್ವಲ್ಪ ಡೆಕೋರೇಷನ್ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಸಂಜೆ ಎವ್ರಿ ಇಯರ್ ನಾವು ಹಾಗೆ ಆಲ್ಮೋಸ್ಟ್ ದೀಪಾವಳಿಗೆ ಒನ್ ಡೇ ಮುಂಚೆನೆ ರಾತ್ರಿ ಈ ಥರ ಲೈಟಿಂಗ್ಸ್ ಎಲ್ಲ ಸ್ವಲ್ಪ ಹಾಕ್ಕೊಳ್ತೀವಿ. ಸೊ ಬೆಂಕಿ ಬಂದಮೇಲೆ ಅವರು ಮೇಲ್ಗಡೆ ಎಲ್ಲ ಅರೇಂಜ್ ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ನನಗೆ ಎಷ್ಟಾಗುತ್ತೋ ಅಷ್ಟನ್ನು ಅರೇಂಜ್ ಮಾಡಿಕೊಂಡೆ. ಇನ್ನು ಹಬ್ಬದ ದಿನ ಬೆಳಗ್ಗೆ ಅರಿಶಿನ ಎಣ್ಣೆ ಸ್ನಾನ ಎಲ್ಲ ಮಾಡಿ ಮುಗಿಸಿ ಅತ್ತೆ ಹೋಳಿಗೆ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿಟ್ಟಿದ್ರು. ಈ ಸಲ ಕಾಯಿ ಹೋಳಿಗೆ ಮಾಡ್ತಾ ಇದ್ದೀವಿ. ಸೊ ದೀಪಾವಳಿ ಹಬ್ಬ ಅಂದರೆ ಹೋಳಿಗೆನೇ ಸ್ಪೆಷಲ್ ಅಲ್ವಾ, ಹಾಗಾಗಿ ಸ್ವಲ್ಪ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ಕಾಯಿ ಹೋಳಿಗೆನ ಮಾಡ್ತಾ ಇದ್ದೀವಿ ಈ ಸರ್ತಿ. ಇನ್ನು ಮಧ್ಯಾಹ್ನ ಊಟಕ್ಕೆ ಅಮ್ಮನ ಮನೆಗೆ ಹೊರಟ್ವಿ. ಅಲ್ಲಿ ಅಪ್ಪ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ರು. ಅವರೊಬ್ಬರೇ ಪಾಪ ಎಲ್ಲ ಹೂವಿಂದು ಡೆಕೋರೇಷನ್ ಎಲ್ಲ ಮಾಡಿ ಚೆನ್ನಾಗಿ ಮಾಡಿಟ್ಟಿದ್ರು. ಈ ಸಲ ತಂಗಿ ಆ್ಯಂಡ್ ತಂಗಿ ಗಂಡ ಕೂಡ ಬಂದಿರಲಿಲ್ಲ ಹಬ್ಬಕ್ಕೆ. ನಾವಿಬ್ಬರೇ ಹೋದ್ವಿ. ಹಾಗೆ ಅಪ್ಪ ಅಮ್ಮ ಇದ್ರು. ನಾವು ನಾಲ್ಕು ಜನನೇ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ. ಇನ್ನು ನಾವು ಹೋಗೋ ಅಷ್ಟರಲ್ಲಿ ಅಮ್ಮಂದು ಆಲ್ಮೋಸ್ಟ್ ಅಡುಗೆ ಎಲ್ಲ ಮುಗಿತಾ ಬಂದಿತ್ತು. ಕಜ್ಜಾಯ ಮಾತ್ರ ಒಂದು ಸ್ವಲ್ಪ ಮಾಡೋದಿತ್ತು. ಪಾಯಸಕ್ಕೆ ಇಟ್ಟಿದ್ರು, ಹಾಗೇನೆ ಕಡುಬು ಮಾಡೋಕೆಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ರು. ದೀಪಾವಳಿ ಅಂದರೆ ನಮ್ಮ ಸೈಡು ಈ ಥರ ಕಡುಬನ್ನ ಮಾಡ್ತೀವಿ. ಸೌತೆಕಾಯಿ ಇಲ್ಲ ಮುಗೆಕಾಯಿ ಕಡುಬು ಅಂತ ಹೇಳ್ತೀವಿ. ಅಂದರೆ ನಮ್ಮ ಕರಾವಳಿ ಸೈಡು ಈ ಥರ. ಇನ್ನು ಘಟ್ಟದ ಮೇಲೆ ಹೋದರೆ ಅಲ್ಲಿ ಕೂಡ ಅರಿಶಿನ ಎಲೆಯಲ್ಲಿ ಕಡುಬು ಅಂತ ಮಾಡ್ತಾರೆ.
ನಮ್ಮನೇಲಿ ಅಮ್ಮ ಪ್ರತಿ ವರ್ಷನೂ ಈ ಥರನೇ ಮಾಡೋದು. ಅಂದರೆ ಸ್ವೀಟು ಬೆಲ್ಲ ಹಾಕಿದ್ರೆ ಸ್ವೀಟು ಕಡುಬಾಗತ್ತೆ, ಚಪ್ಪೆದು ಅಂದರೆ ಈ ಥರ ಇರುತ್ತೆ. ಸೊ ಇದನ್ನ ಚಟ್ನಿ ಜೊತೆ ತಿಂದರೆ ಸಖತ್ತಾಗಿರುತ್ತೆ. ಈ ಥರ ಅಮ್ಮ ಯೂಶ್ವಲಿ ಮಾಡೋದಂದರೆ ಈ ಥರ ಬಾಳೆನ ಬಾಡಿಸ್ಕೊಂಡು ಅದರಲ್ಲಿ ಹಚ್ಚಿ ಈ ಥರ ಇಡ್ಲಿ ಅಟ್ಟಿರತ್ತಲ್ವ, ಇಡ್ಲಿಯನ್ನು ಮಾಡೋದು. ಸೊ ಅದರಲ್ಲಿ ಇಟ್ಟು ಮೇಲಿಂದ ಏನು ಮಾಡ್ತಾರೆ, ಅರಿಶಿಣದ ಎಲೆ ಇರುತ್ತಲ್ವ, ಸೊ ಅದನ್ನು ಹಾಕ್ತಾರೆ. ಅದು ಒಂಥರ ಫ್ಲೇವರ್ ಕೊಡುತ್ತೆ ಚೆನ್ನಾಗಿ ಅಂತ. ಸೊ ಮಿಡ್ಲಲ್ಲೆಲ್ಲ ಅರಿಶಿನ ಎಲೆ ಇಟ್ಟು ಕಡುಬನ್ನ ಮಾಡೋಕಿಟ್ರು. ಹಾಗೇನೆ ಖಾರ ಏನಾದರೂ ಇರಲಿ ಅಂತ ಬಜ್ಜಿ ಮಾಡ್ತಾ ಇದ್ದೀವಿ. ಸೊ ಮೆಣಸಿನ್ಕಾಯಿ ಹಾಗೇನೆ ಸ್ವಲ್ಪ ಹೀರೆಕಾಯಿ ಬಜೆಯನ್ನ ಮಾಡ್ತಾ ಇದ್ದೀವಿ. ಅಂದರೆ ಖಾರ ಏನಾದರೂ ಬೇಕಲ್ಲ, ಹಾಗಾಗಿ. ಸೊ ಹಬ್ಬದ ಅಡುಗೆ ಎಲ್ಲ ರೆಡಿ ಆಯಿತು. ಇನ್ನು ಊಟ ಮಾಡೋದೊಂದೇ ಬಾಕಿ ಇತ್ತು. ಆ್ಯಸ್ ಯೂಶ್ವಲ್ ನಮ್ಮ ಹವ್ಯಕ್ಸಲ್ಲಂತೂ ಹಬ್ಬ ಅಂದರೆ ಸಾದಾದಿಂದಲೂ ಕೂಡ ತಂಬಳಿ, ಸಾಂಬಾರ್, ಕೋಸಂಬರಿ ಇದೆಲ್ಲ ಇದ್ದೇ ಇರುತ್ತೆ. ಇನ್ನು ಹಬ್ಬದ ಕಜ್ಜಾಯ ಅಂತ ಮೊಗೆಕಾಯಿ ಕಡುಬು, ಬಜ್ಜಿ, ಪಾಯಸ, ಹಾಗೇನೆ ನಮ್ಮನೇಲಿ ಮಾಡಿದ ಹೋಳಿಗೆನೂ ಕೂಡ ತಗೊಂಡು ಹೋಗಿದ್ದೆ. ಸೊ ಎಲ್ಲ ಕಜ್ಜಾಯ ಹಾಕ್ಕೊಂಡು ಸಖತ್ತಾಗಿ ಊಟ ಮಾಡಿದ್ವಿ. ಹಬ್ಬ ಅಂದ್ರೇನೆ ಹಾಗಲ್ವಾ, ಒಂಥರ ಹೆವಿ ಅನ್ಸ್ಬಿಡುತ್ತೆ. ಬಟ್ ಅಪರೂಪಕ್ಕೆ ಒಂದ್ಸಲ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಇನ್ನು ಮಧ್ಯಾಹ್ನ ಒಂದು ಆಲ್ಮೋಸ್ಟ್ ಸಂಜೆ 5, 5:30 ಹತ್ರ ಮತ್ತೆ ರಿಟರ್ನ್ ಮನೆಗೆ ಹೊರಟ್ವಿ. ಇವತ್ತೇ ಕೂಡ ಲಕ್ಷ್ಮೀ ಪೂಜೆ ಇದ್ದಿದ್ರಿಂದ ಸಂಜೆ ಆಲ್ಮೋಸ್ಟ್ ಎಲ್ಲ ಶಾಪ್ನವರು ಕೂಡ ಲಕ್ಷ್ಮೀ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ರು. ಸೊ ನೈಟ್ ಆಗಿದ್ರೆ ಇನ್ನೂ ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಕಾಣೋದು. ಬಟ್ ನಾವು ಹೊರಟಿದ್ದು ಸ್ವಲ್ಪ ಬೇಗ ಆಗಿದ್ರಿಂದ ಲೈಟಿಂಗ್ಸ್ ಎಲ್ಲ ಅಷ್ಟೊಂದು ನಮಗೆ ನೋಡೋಕೆ ಸಿಗ್ಲಿಲ್ಲ. ಸೊ ಎಲ್ಲ ಹೂವಿನ ವ್ಯಾಪಾರ ಎಲ್ಲ ಮುಗಿಸಿ ಎಲ್ಲ ಮನೆಗೆ ಹೊರಡೋಕೆ ಸಿದ್ಧ ಆಗ್ತಾ ಇದ್ರು. ದೀಪಾವಳಿ ಅಂದ್ರೇನೆ ಹಾಗೆ ಒಂಥರ ಏನೋ ಸಂಭ್ರಮ ಅಂತ ಫೀಲ್ ಆಗತ್ತೆ ಹೊರಗಡೆ ಹೋದ್ರು ಕೂಡ. ಸೊ ಮನೆಗೆ ಬಂದಮೇಲೆ ಒಂದ್ಸಲ ಫ್ರೆಶ್ ಅಪ್ ಆಗಿ ಸಂಜೆ 7, 7:30 ಟೈಮಿಗೆ ಒಂದ್ಸಲ ದೀಪನೆಲ್ಲ ಹಚ್ಚೋಣ ಅಂತ ಅಂದ್ಕೊಂಡು ದೀಪ ಹಚ್ತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಎವ್ರಿ ಇಯರ್ 3 ದಿನದಲ್ಲಿ ಒಂದು ದಿನ ಈ ಥರ ಎಲ್ಲ ಕಡೆ ದೀಪನ ಎಲ್ಲ ಹಚ್ಚಿಡ್ತೀವಿ. ಈ ಸಲ ಲಕ್ಷ್ಮೀ ಪೂಜೆ ದಿನನೇ ಹಚ್ಚೋಣ ಅಂತ ಹಚ್ತಾ ಇದ್ದೀವಿ. ಈ ಸಲ ನಾವು ನಾಲ್ಕೇ ಜನ ಆಗಿದ್ರಿಂದ ಸ್ವಲ್ಪ ಏನೋ ಖಾಲಿ ಖಾಲಿ ಅನ್ನಿಸ್ತಾ ಇತ್ತು. ಯಾಕೆಂದ್ರೆ ಎವ್ರಿ ಇಯರ್ ಸುಮಾರಾಗಿ ನನ್ನ ನಾದ್ನಿ ಬರ್ತಿದ್ಲು, ಹಾಗೆ ಅವರ ಚಿಕ್ಕಪ್ಪ ಚಿಕ್ಕಮ್ಮ ಕೂಡ ಇಲ್ಲೇ ಒಂದಿನ ಬಂದು ದೀಪ ಹಚ್ಚಿ ಎಲ್ಲರೂ ಒಂದಿಷ್ಟು ಫೋಟೋಸನ್ನೆಲ್ಲ ತೆಕ್ಕೊಂಡು ಹಾಗೆ ಖುಷಿ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಿದ್ರು. ಹಾಗೇನೆ ಈ ಸಲ ನಾವು ನಾಲ್ಕೇ ಜನ ಆಗಿದ್ರಿಂದ ಏನೋ ಸ್ವಲ್ಪ ಮಿಸ್ಸಿಂಗ್ ಅಂತ ಫೀಲ್ ಆಗ್ತಾ ಇತ್ತು. ಸೊ ಡೆಫಿನೆಟ್ಲಿ ಅವರನ್ನ ನಾನು ತುಂಬಾ ಮಿಸ್ ಮಾಡ್ಕೊಂಡೆ. ಬಟ್ ಏನೋ ದೀಪಾವಳಿ ಅಂದ್ರೆ ಪಾಸಿಟಿವಿಟಿ ಇರತ್ತಲ್ವಾ, ಹಾಗಾಗಿ ದೀಪನೆಲ್ಲ ಹಚ್ಕೊಂಡು ಅದನ್ನ ನೋಡ್ತಾ ಕೂತ್ರೇನೆ ಏನೋ ಮನ್ಸಿಗೆ ಒಂಥರ ಖುಷಿ ಅನ್ಸುತ್ತೆ. ವರ್ಷಕ್ಕೆ ಒಂದೇ ದಿನ ಅಲ್ವಾ ಈ ಥರನೆಲ್ಲ ಈ ಥರ ದೀಪ ಹಚ್ಚಿ ಚೆನ್ನಾಗಿ ಸ್ವಲ್ಪ ರೆಡಿಯಾಗಿ ಎಲ್ಲ ಆಚರಿಸೋದು.
ಇಟ್ಕೊಂಡ್ರೆ ಲಾಯ್ಕ್ ಆಗುತ್ತೆ, ಗೊತ್ತಾಯ್ತಾ?
ಹಾಗಾಗಿ ಏನೋ ಪಾಸಿಟಿವ್ ವೈಬ್ಸ್ ಫೀಲ್ ಆಗ್ತಾ ಇತ್ತು.
ಆಮೇಲೆ ಹಿಂಡಕಾಯಿ ಇದು ಮಾಡಿ ಇಡ್ತೇವೆ.
ಈ ಥರ ಡೆಕೋರೇಷನ್ ಎಲ್ಲ ಮಾಡೋದು ಯಾರೋ ಬರ್ತಾರೆ ನೋಡ್ತಾರೆ ಅನ್ನೋ ಸಲುವಾಗಲ್ಲ, ನಮ್ಮ ಮನಸ್ಸಿಗೆ ಖುಷಿ ಆಗಬೇಕು, ನಾವು ಖುಷಿ ಖುಷಿಯಿಂದ ಇರೋ ಸಲುವಾಗಿ. ಸೊ ವರ್ಷಕ್ಕೆ ಒಂದಿನ ಈ ಥರ ಎಲ್ಲ ದೀಪ ಹಚ್ಚಿ ಮಾಡೋದ್ರಿಂದ ನಮ್ಮ ಮನಸ್ಸಿಗೆ ಏನೋ ಖುಷಿ ಅನಿಸುತ್ತೆ. ಏನೇ ಬೇಜಾರಿದ್ರೂ ಆ ಬೆಳಕನ್ನೆಲ್ಲ ನೋಡಿ ಖುಷಿ ಮನೆ ಮಾಡುತ್ತೆ ಅನ್ನೋ ಸಲುವಾಗಿ. ಸೊ ಈ ಹಬ್ಬ ಎಲ್ಲರ ಬದುಕಲ್ಲೂ ಹೊಸ ಬೆಳಕನ್ನ ತರಲಿ, ಹಾಗೆ ಒಳ್ಳೆಯ ಆರೋಗ್ಯ, ನೆಮ್ಮದಿ, ಖುಷಿಯನ್ನ, ನಗುವನ್ನ ತರಲಿ ಅಂತ ಹಾರೈಸ್ತಾ ನನ್ನ ಈ ವ್ಲಾಗನ್ನು ಮುಗಿಸ್ತೀನಿ. ಎಲ್ರಿಗೂ ನಮಸ್ತೆ.